ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ.
ಮತ್ತೆ ಸಾವಿತ್ರಿನ ಕೂಗ್ತಾನೆ, ಟವಲ್ ತಗೋ ಬಾ, ಹಾಗೆ ಬಟ್ಟೆ ಕೂಡ ತಗೊಂಡು ಬಾ. ಸಾವಿತ್ರಿ ಸರಿ ಎಂದು ಅವನ ಬಟ್ಟೆ ಮತ್ತು ಟವಲ್ ಕೊಟ್ಟು ಬರುತ್ತಾಳೆ. ಇತ್ತ ಬಿರಿಯಾನಿ, ಚಿಕನ್ ಗ್ರೇವಿ ಎರಡೂ ರೆಡಿಯಾಗುತ್ತದೆ. ಅದನ್ನು ತಟ್ಟೆಗೆ ಬಡಿಸಿಕೊಂಡು ಅದಕ್ಕೆ ಸೌತೆಕಾಯಿ, ಈರುಳ್ಳಿ ಮತ್ತು ಮೊಟ್ಟೆ ಹಾಕಿಕೊಂಡು ಗಾರ್ನಿಷ್ ಮಾಡಿ ತರುತ್ತಾಳೆ. ಶಿವಕುಮಾರ್ ಕೂಡ ರೆಡಿಯಾಗಿ ಬಂದು ಕೂತು ತಿಂಡಿ ನೋಡಿ, ವಾವ್, ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಹಾಗೆ ಘಮ ಕೂಡ ಸೂಪರ್, ಇನ್ನು ತಿನ್ನೋದು ಒಂದೇ ಬಾಕಿ. ಸಾವಿತ್ರಿ, ಬಾಕಿ ಯಾಕೆ ಮಾಡ್ತೀರಾ, ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳಿಬಿಡಿ. ಓಕೆ, ನಮ್ಮ ಯಜಮಾನಿ ಹೇಳಿದ ಮೇಲೆ ತಿನ್ನೋದೇ ಹಾಗಂತ ಹೇಳಿ ತಿಂತಾನೆ. ಆಗ ಅದು ಅವನಿಗೆ ತುಂಬ ರುಚಿಯಾಗಿದೆ ಅಂತ ಗೊತ್ತಿದ್ರೂ, ಏನು ಸಾವಿತ್ರಿ ಹೀಗಿದೆ, ಥು, ಇದು ಒಂದು ಊಟನ, ನನಗೆ ಬೇಡ. ಸಾವಿತ್ರಿ, ಯಾಕೆ ಏನಾಯಿತು, ಉಪ್ಪು ಜಾಸ್ತಿ ಆಯಿತಾ ಅಥವಾ ಖಾರನಾ ಅಂತಾಳೆ. ನೀನು ತಿಂದು ನೋಡು ಹೇಗಿದೆ ಅಂತ ಹೇಳ್ತೇನೆ. ಆಗ ಸಾವಿತ್ರಿ ಕೂಡ ಒಂದು ತುತ್ತು ತಿಂತಾಳೆ. ಅದು ಸೂಪರಾಗೇ ಇದೆ, ನೀವ್ಯಾಕೆ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದೀರಾ? ಆಗ ಶಿವಕುಮಾರ್, ಹೌದಮ್ಮ, ನನಗೂ ಗೊತ್ತು ಅದು ಸೂಪರಾಗಿದೆ ಅಂತ, ಆದರೆ ಸ್ವಲ್ಪ ನಿನಗೆ ಚಮಕ್ ಕೊಟ್ಟೆ ಅಷ್ಟೇ, ಅದು ಬಿಟ್ಟು ಬೇರೇನಿಲ್ಲ ಸಾವಿತ್ರಿ. ನಾನು ತುಂಬ ಭಯಪಟ್ಟಿದ್ದೆ ಏನೋ ಆಗಿದೆ ಅಂತ, ನೀವು ಈ ರೀತಿನ ಮಾಡೋದು, ಹೋಗ್ರಿ ಅಂತ ಹೇಳಿ ರೂಮಿಂದ ಹೊರಗಡೆ ಬರುತ್ತಾಳೆ. ಆಗ ಮೀನಾಕ್ಷಿ, ಹೇಗಿದೆಯಂತೆ ಊಟ, ಅಳಿಯಂದ್ರು ತಿಂತಾವ್ರ? ಸಾವಿತ್ರಿ, ಚೆನ್ನಾಗಿದೆಯಂತೆ ಅಮ್ಮ, ಆ ಅಂತವ್ರೆ ತಿಂತವ್ರೆ. ಮೀನಾಕ್ಷಿ, ಸರಿ ನೀನು ಬಾ, ನಿನಗೂ ಹಾಕ್ಕೊಡ್ತೀನಿ ತಿನ್ನುವಂತೆ. ಸರಿ ಅಮ್ಮ ಅಂತ ಹೇಳಿ ಅವಳು ಹಾಕಿಸಿಕೊಂಡು ಶಿವಕುಮಾರ್ ಜೊತೆ ತಿನ್ನಲು ಬರುತ್ತಾಳೆ. ಆಗ ಶಿವಕುಮಾರ್, ಯಾಕೆ ಮೇಡಮ್ ಹುಮ್ ಅಂದ್ಕೊಂಡಿದ್ದೀರಾ? ಸಾವಿತ್ರಿ, ನಾನೇನು ಅಂದ್ಕೊಂಡಿಲ್ಲ, ಬಟ್ ನೀವೇ ಹಾಗೆ ಮಾಡ್ತೀರಾ, ಸಾರಿ ಕಣೆ ನನ್ನ ಮುದ್ದು ಹೆಂಡ್ತಿ, I love you. ಸಮಾಧಾನ ಮಾಡೋದು ಚೆನ್ನಾಗಿ ಕಲ್ತಿದ್ದೀರಾ ಅಲ್ವಾ ನೀವು? ಶಿವಕುಮಾರ್, ಕಲಿಬೇಕಲ್ವ ನಿನ್ನಂಥ ಮುದ್ದಾದ ಹೆಂಡ್ತಿನ ಮದುವೆ ಆದಮೇಲೆ ಅಂತ ರೇಗಿಸ್ತಾ, ಹೌದಪ್ಪ ನಿಮ್ಮನ್ನೇ ನೋಡಿ ಕಲಿಬೇಕಲ್ವ ಅಂತ ಹೇಳಿ ಸಾವಿತ್ರಿ ಕೂಡ ಊಟ ಮುಗಿಸಿ ಅಮ್ಮನ ಹತ್ತಿರ ಹೋಗಿ, ಅಮ್ಮ ತುಂಬ ಚೆನ್ನಾಗಿತ್ತು, ನೀನು ಊಟ ಮಾಡು ಅಂತ ಹೇಳ್ತಾಳೆ. ಆಗ ಮೀನಾಕ್ಷಿ, ಅಳಿಯಂದ್ರಿಗೆ ಇನ್ನೂ ಸ್ವಲ್ಪ ಚಿಕನ್ ಬಡಿಸ್ಕೊಡು. ಆಯ್ತಮ್ಮ ಅಂತ ಹೇಳಿ ಚಿಕನ್ ತಗೊಂಡು ಹೋಗ್ತಾಳೆ. ಆದರೆ ಅದನ್ನು ನೋಡಿದ ಶಿವಕುಮಾರ್, ಸಾಕಮ್ಮ ನನಗೆ ಬೇಡ, ಚೆನ್ನಾಗಿದೆ ಅಂತ ಇವಾಗಲೇ ತುಂಬ ತಿಂದ್ಬಿಟ್ಟಿದ್ದೀನಿ, ಇದರ ಮೇಲೆ ತಿಂದರೆ ತಿಂದಿರೋದು ಈಚೆ ಬರುತ್ತೆ, ನೀನು ವಾಪಸ್ ತಗೊಂಡೋಗು ಅಂತ ಹೇಳಿ ತಟ್ಟೆಗೆ ಕೈ ತೊಳೆಯುತ್ತಾನೆ. ಸಾವಿತ್ರಿ ಕೂಡ ವಾಪಸ್ ತಂದಿಟ್ಟು, ರೀ ಇವತ್ತು ಎಲ್ಲಾದರೂ ಹೊರಗಡೆ ಹೋಗೋಣವಾ? ಯಾಕಪ್ಪಿ? ಸಾವಿತ್ರಿ, ಸುಮ್ಮನೆ ಹಾಗೆ ತಿರುಗಾಡ್ಕೊಂಡು ಬರುವ. ಇಲ್ಲಮ್ಮ, ಇವತ್ತು ರಘು ಮನೆಗೆ ಹೋಗಿ ಅವರನ್ನು ಮಾತಾಡಿಸ್ಕೊಂಡು ಬರುವ, ನೀನು ರೆಡಿಯಾಗು, ಇಬ್ಬರು ಒಟ್ಟಿಗೆ ಹೋಗೋಣ ಅಂತ ಹೇಳ್ತಾನೆ. ಅದಕ್ಕೆ ಸಾವಿತ್ರಿ, ಸರಿ ರೀ, ನಾನು ಕೂಡ ಆವತ್ತು ಹೋಗಿದ್ದೆ. ಆವತ್ತು ಅವರನ್ನು ನೋಡಲು ತುಂಬ ಕಷ್ಟ ಆಗ್ತಾ ಇತ್ತು. ಅವರ ಹತ್ತಿರ ಕೂಡ ಎರಡು ಸಮಾಧಾನದ ಮಾತು ಕೂಡ ಆಡಲು ಆಗಲಿಲ್ಲ ಅಂತಾಳೆ. ಅದಕ್ಕೆ ಶಿವಕುಮಾರ್, ಅಂದಿನ ದಿನ ನಿನ್ನ ಬೇರೆ ಯಾರಾದರೂ ಸಮಾಧಾನ ಮಾಡಬೇಕಿತ್ತು, ಅಂಥದ್ರಲ್ಲಿ ಅವರನ್ನು ಹೇಗೆ ಸಮಾಧಾನ ಮಾಡ್ತೀಯೋ? ಅದಕ್ಕೆ ಸಾವಿತ್ರಿ ಏನೂ ಮಾತಾಡದೆ ಮೌನವಾಗಿ ನಿಲ್ಲುತ್ತಾಳೆ. ಬೇಜಾರು ಮಾಡ್ಕೋಬೇಡುವ ಬಂಗಾರ, ನಿನ್ನ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ಹೋಗೋ ಬೇಗ ರೆಡಿಯಾಗಿ ಬಾ, ಟೈಮ್ ಆಗುತ್ತೆ ಅಂತ ಹೇಳ್ತಾನೆ. ಸರಿ ರೀ ಎಂದು ಸಾವಿತ್ರಿ ಬೇಗ ರೆಡಿಯಾಗಲು ಹೋಗುತ್ತಾಳೆ. ಇತ್ತ ಶಿವಕುಮಾರ್ ಕೂಡ ಹೊರಗಡೆ ಬರುತ್ತಾನೆ. ಆಗ ಅದೇ ಊರಿನ ಒಬ್ಬ ಅಜ್ಜಿ, ಏನಪ್ಪ ಚೆನ್ನಾಗಿದೆಯಾ, ಊಟ ಆಯ್ತಾ ಅಂತ ಕೇಳ್ತಾಳೆ. ಆಗ ಶಿವಕುಮಾರ್, ಹ್ಞೂ ಆಯಿತು, ನೀವು ಚೆನ್ನಾಗಿದ್ದೀರಾ, ನಂದೇನಪ್ಪ ವಯಸ್ಸಾಯಿತು, ಇನ್ನು ಯಾವ ಚಂದ, ನಮ್ಮೂರ ಮಗಳನ್ನು ಚೆಂದಾಗಿ ನೋಡ್ಕಪ್ಪ, ತುಂಬ ಒಳ್ಳೆ ಹುಡುಗಿ ಅವಳು, ನೀನು ಕೆಲಸ ಮಾಡುವಾಗ ಹುಷಾರಾಗಿರಪ್ಪ. ಸರಿ ಅಜ್ಜಿ ಅಂತ ಹೇಳಿ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾನೆ. ಅಜ್ಜಿ ಕೂಡ 100 ಕಾಲ ಸುಖವಾಗಿರಪ್ಪ.
ಅಷ್ಟೊತ್ತಿಗೆ ಸಾವಿತ್ರಿ ಕೂಡ ರೆಡಿಯಾಗಿ ಹೊರಗಡೆ ಬರುತ್ತಾಳೆ. ಆಗ ಶಿವಕುಮಾರ್, ಸಾವಿತ್ರಿ ಇಲ್ಲಿ ಒಬ್ಬ ಅಜ್ಜಿ ನನ್ನ ಮಾತಾಡಿಸಿದ್ರು, ಅವರು ಯಾರು? ಅವರಿಗೆ ಅಮ್ಮ ಹೇಳ್ತಾ ಇದ್ರು, ಮುತ್ತಮ್ಮ ನಿಮ್ಮ ಮನೆಯವ್ರನ್ನ ಮಾತಾಡಿಸ್ತಿದ್ರು, ಅವರು ನಮ್ಮ ಮನೆಯ ಪಕ್ಕದ ಮನೆ ಅಜ್ಜಿ ರೀ, ಅವರು ತುಂಬ ಒಳ್ಳೆಯವರು, ಏನಾದರೂ ಅಂದ್ರಾ? ಏನಿಲ್ವೇ, ಹಾಗೆ ಒಂದೆರಡು ಒಳ್ಳೆ ಮಾತುಗಳನ್ನು ಆಡಿದ್ರು ರೀ, ಅವರು ತುಂಬ ಒಳ್ಳೆಯ ಅಜ್ಜಿ, ಯಾರನ್ನೂ ಕೂಡ ಬೇರೆಯವರು ಅಂತ ಭಾವಿಸದೆ ಎಲ್ಲ ನಮ್ಮವರೇ ಅನ್ನೋ ಹಾಗೆ ನಡೆದುಕೊಳ್ತಾರೆ. ಶಿವಕುಮಾರ್, ನನಗೂ ಅದರ ಅನುಭವ ಆಯಿತು, ಇವಾಗ ಬೈಕತ್ತು ಟೈಮ್ ಆಗ್ತಿದೆ, ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ಸರಿ ಎಂದು ಸಾವಿತ್ರಿ ಕೂಡ ಬೈಕ್ ಹತ್ತಿ ಕೂತ್ಕೊಳ್ತಾಳೆ. ಆಗ ಮಾತಾಡ್ತಾ ಹೋಗ್ತಾ ಇರ್ತಾರೆ. ರಘು ಮನೆ ಕೂಡ ತುಂಬ ದೂರ ಇರಲಿಲ್ಲ, ಅವರ ಸಮೀಪದಲ್ಲೇ ಇತ್ತು. ಆಗ ಸಾವಿತ್ರಿ ಬರೀ ಕೈಯಲ್ಲಿ ಹೋಗೋದು ಬೇಡ, ಏನಾದರೂ ತಗೊಂಡು ಹೋಗೋಣವಾ ಅಂತ ಹೇಳ್ತಾಳೆ. ಆಗ ಶಿವಕುಮಾರ್ ಕೂಡ ಸಿಟಿ ಕಡೆ ಗಾಡಿ ತಿರುಗಿಸ್ತಾನೆ. ಅಲ್ಲಿ ಸ್ವಲ್ಪ ಹಣ್ಣು, ಸ್ವೀಟ್ಸ್, ಚಾಕ್ಲೇಟ್ ತಗೊಂಡು ಹೊರಡ್ತಾರೆ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.